Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗ ಯೆಹೋಶುವನಿಗೆ ಬರೆದ ಪುಸ್ತಕ 1ನೇ ಅಧ್ಯಾಯ 18ನೇ ವಚನವನ್ನ ನಾವು ನೋಡುವಂತವರಾಗಿದ್ದೇವೆ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನಿನ್ನ ಆಜ್ಞೆಗಳಲ್ಲಿ ಒಂದನ್ನಾದರೂ ಅಲಕ್ಷ್ಯ ಮಾಡಿ ನಿನ್ನ ವಿಧಿಗಳನ್ನ ಎದುರಿಸುವವನು ಸಾಯತಕ್ಕವನೇ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು ಎಂದು ಹೇಳಿದನು ಎಂಬುದಾಗಿ. ಹೌದು ಪ್ರಿಯರೇ, ವಾಕ್ಯ ಹೇಳುವ ಹಾಗೆ ನಿನ್ನ ವಾಕ್ಯವನ್ನ, ಆಜ್ಞೆಗಳಲ್ಲಿ ಒಂದನ್ನಾದರೂ ಅಲಕ್ಷ್ಯ ಮಾಡುವವನು ಎಂಬುದಾಗಿ ಹೇಳ್ತದೆ. ಹೌದು ಪ್ರಿಯರೇ, ನಾವೆಲ್ಲರೂ ಕೂಡ ಈ ವಾಕ್ಯದ ಮೂಲಕವಾಗಿ ತಿಳಿದುಕೊಳ್ಳೋದೇನೆಂದ್ರೆ, ದೇವರ ವಾಕ್ಯಗಳನ್ನು ಯಾವುದೇ ಕಾರಣಕ್ಕೂ ನಾವು ತಿರಸ್ಕಾರ ಮಾಡಬಾರದು ಅಥವಾ ಆಲಸ್ಯ ಮಾಡಬಾರದು ಎಂಬುದಾಗಿ ಈ ವಾಕ್ಯ ಹೇಳುವಂತದ್ದಾಗಿದೆ. ದೇವರ ಮಾತುಗಳು ಅದು ನಮ್ಮ ಜೀವಿತಕ್ಕೆ ಆಶೀರ್ವಾದಗಳು. ದೇವರ ಮಾತುಗಳು ನಮ್ಮ ಜೀವಿತಕ್ಕೆ ಅಭಿವೃದ್ಧಿ. ದೇವರ ಮಾತುಗಳು ನಮ್ಮ ಜೀವಿತಗಳಲ್ಲಿ ಬದಲಾವಣೆಗಳನ್ನು ತರುವಂತದ್ದಾಗಿದೆ. ಈ ವಾಕ್ಯ ಹೇಳುವ ಹಾಗೆ, ಈ ನನ್ನ ಮಾತುಗಳಲ್ಲಿ ಒಂದನ್ನಾದರೂ ಅಲಕ್ಷ್ಯ ಮಾಡುವವನು ಸಾಯತಕ್ಕವನೇ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ವಾಕ್ಯಕ್ಕೆ ನಾವು ವಿರುದ್ಧವಾಗಿ ಹೋಗುವಾಗ ನಾವು ಸಾಯತಕ್ಕವರೇ. ಏಕೆಂದರೆ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ಪಾಪವು ಕೊಡುವ ಸಂಬಳ ಮರಣ ಎಂಬುದಾಗಿ. ಹಾಗಾಗಿ ನಾವು ಪಾಪಕ್ಕೆ ಹತ್ತಿರವಾಗ್ತಾ ಇದ್ದ ಹಾಗೆ ನಾವು ಮರಣಕ್ಕೆ ಹತ್ತಿರವಾಗ್ತಾ ಇದೆ ಎಂಬುದಾಗಿ. ಆ ಕಾರಣದಿಂದ ನಾವು ಪಾಪಗಳನ್ನು ಮಾಡದೆ, ಯಾವುದಾದ್ರೂ ಒಂದು ವಾಕ್ಯವನ್ನು ಅಲಸ್ಯ ಮಾಡದೆ, ನಾವು ಆತನ ವಾಕ್ಯಕ್ಕೆ ವಿಧೇಯರಾಗಿ ನಡೆಯುವುದಕ್ಕೆ ಪ್ರಯತ್ನ ಮಾಡೋಣ. ಅದರ ಮೂಲಕವಾಗಿ ದೇವರು ಹೇಳ್ತಾನೆ, ಸ್ಥಿರಚಿತ್ತದಿಂದಿರು, ಧೈರ್ಯದಿಂದ ಎಂಬುದಾಗಿ. ಸೊ ಏನೇ ಸಮಸ್ಯೆಗಳು ಬಂದರು, ಏನೇ ಹೋರಾಟಗಳು ಬಂದರು, ನಾವು ಸ್ಥಿರಚಿತ್ತದಿಂದ ದೇವರ ವಾಕ್ಯವನ್ನ ಕೈಗೊಂಡು ನಡೆಯೋಣ, ಧೈರ್ಯದಿಂದ ಜೀವಿಸೋಣ. ದೇವರು ಇದರ ಮೂಲಕವಾಗಿ ನಮ್ಮನ್ನ ಆಶೀರ್ವದಿಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ನಿನ್ನ ವಾಕ್ಯ ಹೇಳುವ ಹಾಗೆ ನಿನ್ನ ವಾಕ್ಯಗಳಲ್ಲಿ ಒಂದನ್ನಾದರೂ ಆಲಸ್ಯ ಮಾಡುವವನು ಸಾಯತಕ್ಕವನೆಂಬುದಾಗಿ. ಹೌದು ಕರ್ಣೆ, ಯಾವುದೇ ಕಾರಣಕ್ಕೂ ನಾವು ನಿನ್ನ ಕೋಪಕ್ಕೆ ಒಳಗಾಗದ ಹಾಗೆ ಸ್ಥಿರಚಿತ್ತದಿಂದ ಧೈರ್ಯದಿಂದ ಜೀವಿಸುವುದಕ್ಕೆ ನಮಗೆ ಬಲ ಕೊಡು, ಶಕ್ತಿಯನ್ನು ಕೊಡು. ಯಾವುದೇ ಕಾರಣಕ್ಕೂ ನಿನಗೆ ಕೋಪವನ್ನು ತರಿಸಿ ನಿನ್ನ ಕೋಪಕ್ಕೆ ಒಳಗಾಗದ ಹಾಗೆ ನಮ್ಮ ಒಬ್ಬೊಬ್ಬರನ್ನ ಎಚ್ಚರಿಸು. ನಾವು ಜೀವಿತದಿಂದಿರುವ ತನಕ ನಿನ್ನ ವಾಕ್ಯಗಳಿಗೆ ವಿಧೇಯರಾಗಿ ನಡೆಯೋದಕ್ಕೆ ಸಹಾಯ ಮಾಡು. ನೀನು ಮಹಿಮೆ ಹೊಂದಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಘನ ಮಾನ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.